ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಮೀಸಲುವಾರು ಮೆಂಬರ್ಗಳನ್ನು ನಿಲ್ಲಿಸ್ತಾರೆ ಎಲೆಕ್ಷನ್ಗೆ. ಯಾವ ಪಾರ್ಟಿಯವರು ನಿಲ್ಲಿಸಿ 14 ಜನ ಮೆಂಬರ್ ಗೆದ್ದ ಮೇಲೆ ಈ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷಕ್ಕೆ ಮೀಸಲಾತಿ ಪ್ರಕಟ ಆದ ಸರ್ಕಾರದಿಂದ. ಮೀಸಲಾತಿ ಪ್ರಕಟ ಆದ ಮೇಲೆ 14 ಮೆಂಬರ್ಗಳಲ್ಲಿ ಯಾರು ಆ ಮೀಸಲಾತಿಗೆ ಒಳಪಡ್ತಾರೋ ಅಂತವ್ರನ್ನ ಉಳಿದಂತ ಮೆಂಬರ್ ಎಲ್ಲ ಕಲ್ತು ಇವ್ರು ಇರ್ಲಿ ಅಂತ ಚುನಾವಣೆ ಮಾಡಬೇಕು. ಯಾವಾಗ 3-4 ಜನ ಆ ಮೀಸಲಾತಿ ಸಂಬಂಧಪಟ್ಟ ಸದಸ್ಯರಿದ್ದಾಗ, ಒಂದು ವೇಳೆ ಆ ಮೀಸಲಾತಿ ಬಂದಂತ ಮೀಸಲಾತಿಗೆ ಒಬ್ಬ ವ್ಯಕ್ತಿ ಇದ್ರು ಅದರಲ್ಲಿ ಅಂದ್ರೆ ಅವ್ರು ಅವರೇ ಅಧ್ಯಕ್ಷ ಆಗ್ಬಿಡ್ತಾರೆ. ಆಗ್ಲಿಲ್ಲ 3-4 ಜನ ಇದ್ರೆ ಅಂದ್ರೆ ಎಲೆಕ್ಷನ್ ಆಗ್ತದೆ. ಅದರಲ್ಲಿ ಯಾವ ಒಬ್ಬ ಸದಸ್ಯ ಅತಿ ಹೆಚ್ಚ 14 ಮಂದಿಯಲ್ಲಿ ಯಾವುದು ಜಾಸ್ತಿ ಮತವನ್ನು ಪಡಿತಾನ ಸದಸ್ಯರು ಅವರು ಅಧ್ಯಕ್ಷರೇ ನೇಮಕ ಆಗ್ತಾರೆ.
ಅವರ ಅವಧಿ ಎಷ್ಟು?
ಮೇಡಮ್, ಅವರ 2.5 ವರ್ಷ. 2.5 ವರ್ಷ ಆದ್ಮೇಲೆ ಮತ್ತೆ ಮೀಸಲಾತಿ ಚೇಂಜ್ ಆಗ್ತದೆ. ಇದು ಬಹಳ ದಿನ, ಮೊದಲೆಲ್ಲ 5 ವರ್ಷ ಇತ್ತು. ಈಗ ಒಂದ್ ಎರಡು ಪೀರಿಯಡ್ ಅಂದ್ರೆ 10 ವರ್ಷದಿಂದ 2.5 ವರ್ಷ, 2.5 ವರ್ಷ ಅವಧಿ ಮಾಡ್ಯಾರ, ಮೀಸಲಾತಿ ಚೇಂಜ್ ಆಗ್ತದೆ.
ಅವರ ವೇತನ?
ವೇತನ ಅಧ್ಯಕ್ಷರಿಗೆ 3200 ಮೇಡಮ್, 1600 ಉಪಾಧ್ಯಕ್ಷರಿಗೆ, 800 ಸದಸ್ಯರಿಗೆ, 400 ಸ್ಥಾಯಿ ಸಮಿತಿ ಸದಸ್ಯರಿಗೆ. ಬರ್ಕೊಳ್ರಿ, ಬರ್ಕೊಳ್ರಿ.
ಬರ್ಕೋಬೇಕವನ ನಾಳೆ ಮತ್ತೆ ವರದಿ ಕೊಟ್ಟು
ಅಲ್ಲ, ಈಗ ನೀವು ಕ್ವಶನ್ ಕೇಳ್ತಾ ಇದ್ರೆ ಆಮೇಲೆ ನಾನು ಕೇಳ್ತೀನಿ, ನಾನು ಆನ್ಸರ್ ಮಾಡ್ಬೇಕು. ಅದಕ್ಕೆ ಬರ್ಕೊಳ್ರಿ.
ವರದಿ ಕೊಡ್ಬೇಕಲ್ಲ.
ಆಯ್ತು, ಕೇಳಿ, ನಿಮ್ಮಲ್ಲಿ ಏನು ಕ್ವಶನ್ ಅಂತ ಕೇಳಿ.
ಮುಖ್ಯ ಅಧಿಕಾರಿಗಳು ಹೇಗೆ ನೇಮಕ ಆಗುತ್ತಾರೆ ಮತ್ತು ಅವರ ವೇತನ ಎಷ್ಟು?
ಮುಖ್ಯಾಧಿಕಾರಿಗಳು ಸರ್ಕಾರದ ನೇಮಕ ಆಗ್ತಾರಮ್ಮ. ಅವರ ವೇತನ 34,000 ಮೇಡಮ್.
Competitive exam.
ಅದು ಇದು ಅದು ಬೇಸಿಕ್ ಅದು ಎಲ್ಲ ಕೂಡಿಸಿದ್ರೆ ಒಂದು 58-60 thousand ಬರ್ತದೆ.
Sir, competitive exam.
Competitive.
ಇದು ಮುಖ್ಯ ನಿಮಗೆ.
ಎಕ್ಸಾಮ್ಸ್.
ಸ್ಪರ್ಧಾತ್ಮಕ. ಹಂಗ ನಾಳೆ ನಾಳೆ ಪಾಸ್ ಆದ ಗಂಟೆ ನಾನು ಆಯ್ತು ಅನ್ನಂಗಿಲ್ಲ. IAS KAS exam ಬರೋದು ಮಾದರಿಯಲ್ಲಿ ಅವನು ಸಹ FDA SD exam ಇರೋ ಮೆಥಡ್ನಲ್ಲಿ ಆಗ್ತದೆ.
ದೀಪ ನಮ್ಮ ವ್ಯಾಪ್ತಿಯಲ್ಲಿ ಬರ್ತದೆ. ನಾವೇ ನಿರ್ವಹಣೆ ಮಾಡ್ಬೇಕಾದ್ರೆ ಅದನ್ನು ಮುನ್ಸಿಪಲ್ ಫಂಡ್ ಇಲ್ಲಿ ಲೋಕಲ್ ಕಲೆಕ್ಷನ್ ಮಾಡ್ಕೊಂಡಿದ್ದೀವಲ್ಲಮ್ಮ, ಅದರಲ್ಲಿ ನೀವು ನಿರ್ವಹಣೆ ಮಾಡ್ಬೇಕು
ಪಂಚಾಯತಿಗೆ ಬರುವ ಅನುದಾನಗಳು?
ಮೇಡಮ್, ಅನುದಾನಗಳು.
15 ಫೈನಾನ್ಸ್ ಸರ್, ಒಂದ್ಸಲ ಮಾತಾಡ್ತೀನಿ. 15 finance sir.
15ನೇ ಹಣಕಾಸು, 14ನೇ ಹಣಕಾಸು ಮತ್ತೆ SFC, SC SP, TSP.
SC ST.
ಆಮೇಲೆ ನಾನು ವರದಿ ಮಾಡಿ
ಬರ್ಕಂತಾರೆ ಮೇಡಮ್, ನಿಧಾನ ಹೇಳ್ತಾರೆ ಮೇಡಮ್. ಜೈ ಮೇಡಮ್, ಒನ್ ಬೈ ಒನ್ ಹೇಳಿ, ನಿಧಾನ ಹೇಳಿ.
15ನೇ ಹಣಕಾಸು ಒಂದು, ಮತ್ತೆ SFC, state financial fund ಅಂತ ಒಂದು ಸ್ಟೇಟ್ ಫಂಡ್.
ಮತ್ತು ಟ್ಯಾಕ್ಸ್ಗಳು, ಮನಿ ಟ್ಯಾಕ್ಸ್, ಆಸ್ತಿ ತೆರಿಗೆ ವಸೂಲಾತಿ ಮಾಡುವುದು.
ಟ್ಯಾಕ್ಸ್.
ನಿಮ್ಮ ಆಸ್ತಿ ಮಾಲೀಕರ ಸ್ವತ್ತುಗಳ ಆಸ್ತಿ ತೆರಿಗೆ ವಸೂಲಾತಿ ಮಾಡಿ ನಮ್ಮ ಪಂಚಾಯತಿಗೆ ಬಂದು ಜಮಾ ಆಗುತ್ತೆ. ಆ ಜಮಾ ಆದ ಆಸ್ತಿ ತೆರಿಗೆ ನಾವು ಮುನ್ಸಿಪಲ್ ಫಂಡ್ ಆಸ್ತಿ ತೆರಿಗೆಯನ್ನ ಬಳಸ್ತೀವಿ. ಎಲ್ಲಿ ಏನು ಬಳಕೆ ಆಗತ್ತಾ ಆ ಜಮಾ ಆದ ಆಸ್ತಿ ತೆರಿಗೆಯನ್ನ ನಾವು ಲೇಬರ್ ಕೂಲಿಯಾಗಿ ಲೇಬರ್ ತೊಗೊಂಡಿರ್ತೀವಿ, ನೇಮಕ ಮಾಡ್ಕೊಂಡಿರ್ತೀವಿ ಸಿಬ್ಬಂದಿ, ಅವರಿಗೆ ಪಗಾರ ಮಾಡ್ಕೊಡ್ತೀವಿ. ಮತ್ತು ಡೀಸೆಲ್ ಖರ್ಚು, ಇಂಥವೆಲ್ಲ ಖರ್ಚು ವೆಚ್ಚಗಳಿಗೆ ಬಳಸ್ತೀವಿ ಆಸ್ತಿ ತೆರಿಗೆ ವಸೂಲಾತಿ.
ಯಾವ ಥರ ದಂಡ ತೆರಿಗೆ
ಕೊಡದೇ ಇರೋರಿಗೆ.
ತೆರಿಗೆ ಕಟ್ಟದೇ ಇದ್ದವರಿಗೆ ಒಂದ್ ಸತಿ ಎರಡು ಸತಿ ಹೇಳಿ ಅವ್ರಿಗೆ ವಸೂಲಾತಿ ಮಾಡ್ತೀವಿ. ಅವ್ರು ಕಟ್ಟದೇ ಇದ್ದ ಪಕ್ಷದಲ್ಲಿ ನೋಟಿಸ್ ಕೊಡ್ತೀವಿ, ದಂಡ ಸಮೇತ ವಸೂಲಿ ಮಾಡ್ತೀವಿ.
ತೆರಿಗೆ ಎಷ್ಟು ಸಂಗ್ರಹ ಎಷ್ಟು ಸಂಗ್ರಹ ಆಗ್ಬೇಕು?
ಇಲ್ಲ, ತೆರಿಗೆ ಸಂಗ್ರಹ, ತೆರಿಗೆ ಕಟ್ಟದೇ ಇದ್ದ ಪಕ್ಷದಲ್ಲಿ ನಮ್ಗೆ ತಿಂಗಳಿಗೆ 2 ರೂಪಾಯಿದಂತೆ ದಂಡ ಹಾಕ್ತೀವಿ, ವಸೂಲಾತಿ ರೂಪದಲ್ಲಿ ಬರುತ್ತೆ ಜಮಾ ಆಗುತ್ತೆ.
ನಿಮ್ಮ ಯೋಜನೆಯಲ್ಲಿ ಈ ವರ್ಷ ತೆರಿಗೆ ಎಷ್ಟು ಸಂಗ್ರಹ ಆಗ್ಬೇಕಿತ್ತು?
ಎಷ್ಟಾಗಿದೆ?
ನಮ್ಮ ವಾರ್ಷಿಕ ತೆರಿಗೆ ವಸೂಲಾತಿ 39 ಲಕ್ಷ ಇದೆ. ಈಗ 21 ಲಕ್ಷ ಆಸ್ತಿ ವಸೂಲಾತಿ ಆಗಿದೆ ಈಗಾಗಲೇ. ಇನ್ನೂ 3 ತಿಂಗಳ ಅವಧಿ ಇದೆ. ಆ 3 ತಿಂಗಳ ಅವಧಿಯಲ್ಲಿ ನಾವು ಇನ್ನು ಬಾಕಿ ಹಣ ವಸೂಲಾತಿ ಮಾಡ್ತೀವಿ.
ಇನ್ನು ಅರ್ಧದಷ್ಟು. ಮತ್ತೆ ಯಾವ ತೆರಿಗೆಗಳು, ಮತ್ತೆ ಮನೆ ಟ್ಯಾಕ್ಸ್, ನೀರಿನ ಟ್ಯಾಕ್ಸ್ ನಿಮಗೆ ಬರ್ತದೆ.
ಮತ್ತಿತರ ನೀರಿನ ತೆರಿಗೆ ಸಹ ವಸೂಲಾತಿ ಮಾಡ್ತೀವಿ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.